ಮೊಬೈಲ್.
ಮೊಬೈಲ್ ಫೋನ ಬಂದ ಮೇಲೆ ಲವ್ವ ಮಾಡೋದು ಹೆಚ್ಚಾತ್ರಿ. ಮೊಬೈಲ್ ಫೋನ ಬಂದ ಮೇಲೆ ಲವ್ವ ಮಾಡೋದು ಹೆಚ್ಚಾತ್ರಿ, ಮಾಡೋದು ಹೆಚ್ಚಾತ್ರಿ. ಅಲ್ಲೇ ಅಲ್ಲೇ ಮೀಟಿಂಗ್ ಶುರುವಾತ್ರಿ, ಶುರುವಾತ್ರಿ. ಮೊಬೈಲ್ ಇಲ್ದ ಜೀವನ ಇಲ್ಲ ಅನ್ನತಾರೆ. ವರ ವಾಹ್, ಖತರ್ನಾಕ್, ಜಬರ್ದಸ್ತ್, ಫುಲ್ ಮಸ್ತ್. ಹೆಂಗ್ ಹೇಳ್ರಿಪ್ಪ ನನ್ನ ಮೊಬೈಲ್ ಶಾಪ್ ಹವಾ ಅಂತೇನಿ. ಅಲ್ರಿ, ಅವನ ಅವನ ಸಿಕ್ಕ ಸಿಕ್ಕ ಕೆಲಸ ಎಲ್ಲಾ ಬಿಟ್ಟ ಈ ಹಾಳಾದ ಮೊಬೈಲ್ ಸ್ಪೀಕರ್ ಫಿಟ್ ಮಾಡ್ಕೊಂತ ಇಲ್ಲೇ ಸೆಟ್ ಆತ್ ನೋಡ್ರಿ ನನ್ನ ಲೈಫ್. ಆದ್ರೂ ಒಟ್ಟ ಫಿಕ್ಸ್ ಆಗೋತ್ ನೋಡ್ರಿ ನನ್ಗೊಂದು ವೈಪ.
ಲೇ ಮಗನ, ಆ ವೈಪ್ ಸಲುವಾಗಿ ಆಗಿಲೇ ಮಗನ ನೀ ಪಿನಾಲ ಪೈಪ.
ಏನೋ ಮಗನ, ನನಗ್ ವೈಪ್ ಬೇಕಾ ಸುದ್ದಿ ಕೇಳ, ನಿನಗ್ಯಾಕೋ ಮಗನ ಇಷ್ಟುದ್ದ ತಾಪ?
ನಿನ್ನ ನೋಡಿದ್ರೆ ಅನಿಸ್ತೈತಿ ನನಗ ಪಾಪ, ಆದ್ರೂ ನನಗಿಂತ ಮೊದಲ ಹಾಕಿದಲ್ಲೇ ಮಗನ ಕಳ್ಳಬಟ್ಟೆ ಮಗಳಿ ಕಾಪ.
ನಾನ್ ನೋಡೇನೋ ಮಗಳ ಅವಳ ರೂಪ, ಗದ್ಲ ಮಾಡೇನ್ಲೇ ಗಪ್ ಚುಪ್ಪ.
ಏ ಇದೇನ್ ಲೇ ದೋಸ್ತ, ಮಾನಿ ನೋಡಿದ್ರ ಸುದ್ದಿ ಪರ್ಕ ಐತಿ, ಪರ್ಸನಲ್ ಸಿಕ್ಕಾಗ ಹೇಳ್ತಾನ ಅಂದಿ. ಇವಾಗ ನೋಡ್ರ ಗದ್ಲಾ ಮಾಡಿ ಗಪ್ ಚಪ್ಪ ಅನ್ನಕತ್ತಿ. ಏನಾತ್ ಹೇಳು, ಹೊಟ್ಯಾಗ ಖಾರ ಕಲ್ಸಂಗ ಆಗತೈತಿ.
ಏ ಹಂಗೇನಿಲ್ಲ ದೋಸ್ತ, ಮೊನ್ನೆ ಅವಳ ಮೊಬೈಲ್ ನಂಬರ್ಕ ಫೋನ್ ಹಚ್ಚಿದ್ನಪ್ಪ. ಯಾರ್ ಮಾತಾಡೋದು ಅಂದ್ಲ. ನಾನ್ರಿ ನಿಮ್ಗ ಬೇಕಾದವ ಅಂತನ್ನಿ. ನಿಮ್ಗ ಬೇಕಾದವ ಅಂದ್ರ ಹೆಸರೈತಿಲ್ಲ ಅಂತಂದ್ಲ. ಹೆಸರಿಡಾಕ ಈ ಗುಗ್ರಿ ನೆನೆ ಹಾಕಿದಾರ, ಹೆಸರು ಇಟ್ಟ ಮೇಲೆ ಹೇಳ್ತೀನಿ ಅಂತಾನೆ. ಹಂಗ ನಾನ ಎಲ್ಲೋ ಎಲ್ಲಾರು ಅನ್ನೋ ಮಾತು ಬಂದ್ ಫೋನ್ ಕಟ್ ಮಾಡ್ಬಿಡ್ಬೇಕಾ?
ಎಲ್ಲಾರ ಅನ್ನು ಮತ್ತಂದ್ರ ಏನಂದ್ರ ಲೇ ದೋಸ್ತಾಕೆ?
ಏ ಯಾವನ್ಲಾ ನೀನ್, ಹುಡುಗ್ಯಾರ ನಂಬರ್ ಫೋನ್ ಹಚ್ಚಿ ಕಳ್ಸ್ಲಾಕ ನಾಚಿಕ್ ಬರ್ತತಿಲ್ ನಿನಗ? ಮುಚ್ಕೊಂಡ್ ಮುಚ್ಕೊಂಡ್ ಫೋನ್ ಅಂದ್ರ ನೋಡ.
ಅಲ್ಲ, ಅವಳ ಅವಳು ಹಿಂಗಂದ್ರ ಅಂದ್ರ ಆಕಿ ಬಾಳ ಜಿಗಟ್ ರಗಟ್ ಇದ್ದಂಗ ಕಾಣತ್ ಲೇ ದೋಸ್ತ.
ಏ ಏ ದೋಸ್ತ, ಜಿಗಟ್ ರಗಟ್ ಅನ್ನಕ್ ಹೋಗ್ಬೇಡ ಗಪ್ಪು ದೋಸ್ತ. ಈ ಕಡೆ ಈ ಕಡೆ ಈ ಕಡೆ ಬರತ್ತದ್ರ ಪೀಸ.
ಆ ಕಡೆ ಬರ್ಲಾಕತೈತಿ.
ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡಲು ಚಿರಿಪಾನಿ, ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡಲು ಚಿರಿಪಾನಿ, ಆಡಲು ಚಿರಿಪಾನಿ ಈಗ ಹತ್ತಲಿ ಕಲಿಪೀನಿ, ಆಡಲು ಚಿರಿಪಾನಿ ಈಗ ಹತ್ತಲಿ ಕಲಿಪೀನಿ. ಗಡಿಬಿಡಿ ಮಾಡಿ, ಗಡಿಬಿಡಿ ಮಾಡಿ, ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡಲು ಚಿರಿಪಾನಿ, ಆಡಲು ಚಿರಿಪಾನಿ ಈಗ ಹತ್ತಲಿ ಕಲಿಪೀನಿ, ಆಡಲು ಚಿರಿಪಾನಿ ಈಗ ಹತ್ತಲಿ ಕಲಿಪೀನಿ.
ಬಂದರೆ ಮಾಮನ ಬುಲೆಟ್ ಗಾಡಿ, ಬಂದರ ಮಾಮನ ಬುಲೆಟ್ ಗಾಡಿ, ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡದ ಮನದಾಗ ಆಗ್ತೈತಿ ದಡ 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 ದಡ, ಮನದಾಗ ಆಗ್ತೈತಿ ದಡ ದಡ ದಡ.
ಏ ಹುಡುಗಿ, ನಮ್ ಕಡೆ ಬುಲೆಟ್ ಗಲೆಟ್ ಏನಿಲ್ಲ, ಓನ್ಲಿ ಸ್ಪೆಂಡ್ರ. ಬಂದ್ರ ಮಾಮನ ಸ್ಪೆಂಡರ್ ಬೈಕ. ಸಿಟ್ಲ ಹೊಡದಂಗ ಹೊಡದಂಗ ಹೊಡದಂಗ, ಸಿಟ್ಲ ಹೊಡದಂಗ ಹೊಡದಂಗ ಹೊಡದಂಗ, ಸಿಟ್ಲ ಹೊಡದಂಗ. ಕಾಲೇಜ ಹುಡುಗಿಯಾರ ಬೇಕೆ ಬೇಕೆ ನೋಡದಂಗ, ಮನದಾಗ ಆಕೈತಿ ದಡ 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 ದಡ, ಮನದಾಗ ಆಕೈತಿ.
ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದಲ ಎನ ಚಂದ ನಾರತವ ಕೂದಲ. ನಾ ಬರತೀನಂದರ ತೆಗೆದಿಟ್ಟಾನ ಅವನ ಮನೆಯ ಬಾಗಿಲ. ಸಂತಾನ ನನ್ನ ಹುಡುಗ ಸಂತೆಗೆ ಬರವ, ಹಬ್ಬದಲ್ಲಿ ಇದ್ದರೆ ನನ್ನ ಮರಿಬಾರ್ದು ಕರೆಯವ. ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದಲ ಎನ ಚಂದ ನಾರತವ ಕೂದಲ.
ಮಣ್ಣಿ ತರ್ಲಕ ಹೋಗಿದ್ದೆ ಸ್ಟಾರ, ಅಂಗಡ್ಯಾಗ ಕೂತಿದ್ದ ಈತಗರ, ಕಿಸಿದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾಳ ಪಪ್ಪೆನ ಬರ. ಚಾಲುವತ್ತ ನೋಡೇ, ಚಾಲುವತ್ತ ನೋಡಲೇಟ ಜಿಂಗ ಕೊಲಿಕೆ. ನನ್ನ ತಡಿಯೋರು ಯಾರ? ನನ್ನ ತಡಿಯೋರು ಯಾರ? ನನ್ನ ತಡಿಯೋರು ಯಾರ?
ಏನ ಗಿಚ್ಚ ಕುಣಿತಾನ ಎಂಬ ತಕ್ಕ ಕೈ, ಹುಡುಗಿ ಎದ್ದ ಬರ್ತದಾನ ಮೈ ಮೈ ಮೈ, ಮಗ ಇರಂತಾನೆ ಕೊಂಡಾಗ ರೈ ರೈ ಸೈ ಸೈ ಮಜಕ ರೈ ರೈ ಸೈ ಸೈ ಮಜಕ ರೈ ರೈ. ಏನ ಗಿಚ್ಚ ಕುಣಿತಾನ ಎಂಬ ತಕ್ಕ ಕೈ, ಹುಡುಗಿ ಎದ್ದ ಬರ್ತದಾನ ಮೈ ಮೈ ಮೈ, ಮಗ ಇರಂತಾನೆ ಕೊಂಡಾಗ ರೈ ರೈ ಸೈ ಸೈ ಮಜಕ ರೈ ರೈ ಸೈ ಸೈ ಮಜಕ ರೈ ರೈ.
ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ಮಂಗಿ ಸುದ್ದಿ ಎತ್ತಬೇಡ. ಅಕ್ಕಿ ಸುತ್ತ ಬಿಸಿ ಹೊತ್ತ ಇಳಿಸಿ ಹೋಗಬೇಡ. ನನ್ನ ಬಾಯಿಗೆ ಒತ್ತ ಹುಡುಗಿ ನೀ ಹತ್ತಬೇಡ. ಸಾಕ ಸಲಿಗೆ ಸಾಕ, ಸಾಕ ಸಲಿಗೆ ಸಾಕ. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ಮಂಗಿ ಸುದ್ದಿ ಎತ್ತಬೇಡ. ಅಕ್ಕಿ ಸುತ್ತ ಬಿಸಿ ಹೊತ್ತ ಇಳಿಸಿ ಹೋಗಬೇಡ. ನನ್ನ ಬಾಯಿಗೆ ಒತ್ತ ಹುಡುಗಿ ನೀ ಹತ್ತಬೇಡ. ಸಾಕ ಸಲಿಗೆ ಸಾಕ, ಸಾಕ ಸಲಿಗೆ ಸಾಕ.
ಸೋಪಿಕೇನ್ರಿ Soap, Medimix soap, Ayurvedic ಗಿರ್ಬಿಕ್ soap, ಯಾರೇ ಬೇಕ್ರಿ ಲಕ್ಸ್ ಸೋಪ್, ಆದ್ರ ಸನ್ನಿಲೆ ಹಚ್ಚಿದ ಸೋಪ್. ಯಾರೇ ಬೇಕಾದ್ರೂ ಬಡ ಬಡ ಬರ್ರಿ, ರೊಕ್ಕ ಕೊಡ್ರಿ, ಚಟ ಚಟ ತಗೊಂಡ್ ಹೋಗ್ರಿ.
ಏ ಕಲ್ಲಿ, ನೀ ಹೇಳೋ ಸೋಪ್ ಎಲ್ಲಾ ಉಪಯೋಗ ಮಾಡಿಬಿಟ್ಟೇವಿ. ಯಾವ್ದಾರ ಬ್ಯಾರೆ ಹೊಸ ಸೋಪ್ ಇದ್ರೆ ಹೇಳಲ್ಲ, ಮಾಡ್ತೇವೆ ವ್ಯಾಪಾರ.
ಏ ನನ್ನ ನನ್ನ ಹತ್ರ ಸೋಪ್ ಎಲ್ಲಾ ತರ ಅದಾವ ನನ್ನ ಹತ್ರ.
ಯಾವ್ದು ಹೇಳ ಕಲ್ಲಿ ಅದ್ ಹೊಸ soap?
Hello hi bye bye.
ಶೆಟ್ಟಿಗೆ ಬಾ ಶೆಟ್ಟಿಗೆ.
ಇದ್ಯಾವ್ದೇ ದೋಸ್ತ, ಇದು ಎಲ್ಲಾ ಸೋಪಿನ ಹೆಸರು ಕೇಳಿ ಇದ್ಯಾವ್ದು ಹಾಯ್ ಬಾಯ್ ಅಂತ ನೋಡ.
ಏ ಕಾಂತ ಮಗನ, ಇದು ಸೋಪ್ ಅಲ್ಲೋ ಮಾರಾಯಣ. ಈಗಿನ ಹಾಳ ಧಾರಾವಾಹಿ ಬಂದ ಮೇಲತ್ತ ಅದ ನೋಡ್ ನೋಡ್ ನೋಡಿ ಅದ್ರ ಒಳಗಿನ ಡೈಲಾಗ್ ಕಾಪಿ ಮಾಡಿ ಸೋಪ್ ಅಂತ ಹೇಳಿ ಸುಳ್ಳು ಹೇಳಿ ಮಳ ಮಾಡಕತ್ತಲ್ಲ ಏಕೆ?
ಏ ಸುಳ್ಳು ಹೇಳಿ ಮಾಡ ಮಾಡ ಹುಡುಗಿ ನಾನಲ್ಲೋ. ಬೇಕಾದ್ರೆ ತಗೋದ ನೋಡ ಸೋಪ್, ರೇಟ್ ಐತಿ ಬಾಳ ಚೀಪ್.
ನಾವ್ ಅದೀವಿ ಬಾಳ ಟಾಪ, ಹಾಕಬೇಡ ರೂಪ, ಕೊಟ್ಟ ಬಿಡ ನಿನ್ನ ಸೋಪ.
ಏ ನಾ ಕೊಡಾಕ ತಂದಿನಿ ಸೋಪ್, ಹಾಗಾದ್ರೆ ರೊಕ್ಕ ತಾ.
ವ್ಯಾಪಾರ ಮಾಡಾಕ ಶುರು ಮಾಡು ಅಂದ್ಮೇಲತ್ತ ಕೊಟ್ಟ ಕೊಡ್ತಾನ ಗಿಡ್ಡಿ. ಆದ್ರ ಒಂದ್ ಕಂಡೀಷನ್
ಏನದು ನಿನ್ನ ಕಂಡೀಷನ್?
ಕೇಳ ಕಲ್ಲಿ, ನಿನ್ನ ಸೋಪ ತಗೊಂಡ್ ಹೋಗಿ ಮನೆಗ್ ಹೋಗಿ ಹಚ್ಚ ಗಸ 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 ತಿಕ್ಕಾಕತ್ರ ಬರೇ ಬಿಳಿ ಬುರ್ಗ ಸುರ್ಬೇಕ ಗಿಡ್ಡಿ.
ಹಾ
ಅಂದ್ರ ನಿನ್ನ ಸೋಪ ಪಾಸ, ಇಲ್ಲ ಅಂದ್ರ ಬೆಳತನಕ ಮಾಡಿದಿಲ್ಲ ರೊಕ್ಕ ವಾಪಸ್.
ಆಯ್ತು ಆಯ್ತು ಮರ, ತಗೋ ತಾ ರೊಕ್ಕ.
ಎಷ್ಟ್ ಹೇಳ ಗಿಡ್ಡಿ ರೊಕ್ಕ ಎಷ್ಟ್ ಹೇಳ?
ಇದ್ರದ ಹತ್ತು ರೂಪಾಯಿನೋ ನನ್ನ ರಾಜ.
ಹಾ ಸೋಪ್ ಇದೇನೋ ಕಾಂತು, ಸೋಪ್ ಸೋಪ್ ಕೊಡು ಸೋಪ.
ಹಾಗಾದ್ರೆ ತಗೋರೋ.
ರೊಕ್ಕ ರೊಕ್ಕ ಕೊಡ್ತಾರೆ ಗಿಡ್ಡಿ. ಹಾ ತಗೋ ರೊಕ್ಕ ತಗೋ.
ವಾಜ್ ಆಕೈತಿ ನನ್ನ ಕೈಯಾಗ ಹಿಡಿಯಕ್ ಆಗೋಲ್, ಏನ್ ಮಾಡಿ?
ಸೋಪ್ ಸೋಪ್ ಕೊಡ್ಲಮ್ಮ, ಸೋಪ ಸೋಪ್ ಕೊಟ್ಟ ಹಂಗ ರೊಕ್ಕ ಅದ್ರಾಗ ಅದ ರೊಕ್ಕ ಅದ.
ಸೋಪ್ ಇದ್ರಾಗ ಅದಾವು, ನನಕ್ಕಿಂತ ಚೀಪ ನೀ. ಆಯ್ತು ತಗೋ,
ಇದೇನೋ ಕಾಂತು, ಬರೇ ಹತ್ತು ರೂಪಾಯಿ ಅಂತೂ ತಗೋರು ರೊಕ್ಕ ನಾನ್ ಕೊಡ್ತೀನಿ.
ತಗೊಂಡ್ ನೋಡು.
ನಾ ಸಾಬೂನ ಹಚ್ಚಿ ಜಳಕಾನ ಮಾಡಂಗಿಲ್ಲ ಓ ದೋಸ್ತ.
ಮತ್ತೇನೋ ಮಗನ, J C B grease oil ಹಸ್ತಿಕೊಂತೇನ್ಲೇ?
ಏ ಏರ್ ತೋಲೆ ಅಟ್ಯಾಕ್ ಬಾಯ್ ಮಾಡ್ತೀನಿ, ನನಗೊಂದು ತೋ ರೊಕ್ಕ ನೀನ ಕೊಡ, ಪಾಕಿಟ್ ಕಿಸಿದಂದ ಹೊರಗೆ ಬರವಲ್ತತ್ತು.
ಹಾ ಕಲ್ಲಿ, ಸೋಪ್ ಕೊಡ ರೊಕ್ಕ ತಗೋ.
ಏನು ಹೊಟ್ಟೆ ಬಿಡಪ್ಪ, ಇದನ್ನ ಹಿಡಿಯಕ್ ಆಗೋಲ್ಲ ನಾವು. ಹಾಗಾದ್ರೆ ನಾವು ಹೊತ್ತಾಗತ್, ನಾವು ಹೋಗಿ ಬರ್ಲಾ?
ಏ ಕಲ್ಲಿ, ನಿನ್ನ ಜೋಡ ಮಾಡೇವಿ ವ್ಯಾಪಾರ, ಖುಷಿ ಆಗೈತಿ ಬಾಳ ಭರ್ಪೂರ. ಈ ಹಾಡ ಕುಣಿಸ ತನಸ್ಬಾರ.
ಓಯ್, ನನ್ನ ಜೋಡಿ ಕುಣಿಯಾಕ ಬೇಕು ಬಾಳ ಜಿಗರ್, ಆಮ್ಯಾಗ ಗೊತ್ತಾಕತಿ ಹುಡುಗಿ ಪಗರ್.
ಕೊನ್ಯಾಗ ಶುರು ಮಾಡ್ರ ನೋಡ್ಬೇಕ ನಮ್ ಪಿಕ್ಚರ್, ಬೆಳತನಕ ತಿಳಿತೈತಿ ನಮ್ಮ ಒಗರ.
ಈಗ ತಿಳಿವಲ್ದಿನ ಬೆಳತನ ಏನ್ ತಿಳಿಸ್ತೀನಿ ನಾನು?
ನೋಡ್ ನೋಡ ಅಳದ್ ನೋಡ
ನೋಡಾಕತ್ತೀನಿ ನೋಡಿ ಜರ್ಸ್.
ಚಾರ್ಸ.
ಹೇ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಕುರುಬಗಟ್ಟಿ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡುವುದಿಲ್ಲ. One two three four.
ಏ
ಏ ಅವ್ವ ಮಗಳ ಕಲಾವತಿ, ಹಿಂಗ ಯಾಕೆ ನಿಂತಿದ್ದೆ ಬೀದಿ ನಾಗೋ ಕೂಡ?
ಅಪ್ಪ, ನೀ ಯಾರು ಬೇಕಾದ ಏನ್ ಬೇಕಾದನು, ಆದ್ರೆ ಎಡಕ್ ಬೀದಿ ನಾ ಏನಕ್ಕ ಹೋಗ್ಬೇಡ.
ಮತ್ತೇನಲ್ಲಿ
ಯಪ್ಪ, ಇವ್ರ ಕಾಂತು ಮಾಂತದಾರು ನನ್ನ ಹತ್ರ ಸೋಪ್ ತಗೊಳಕ್ ಬಂದಾರ.
ಗೊತ್ತೈತವಾ, ನನಗೂ ಗೊತ್ತೈತೆ. ಮೊನ್ನೆ ನನಗೆ ಸಂಶಯ ಬಂದಿದ್ದಕ್ಕ ಛತ್ರಿ ಗೂಟಕ್ ನೇತ್ ಹಾಕಿ ಶ್ರೀಶೈಲ್ ಬೆತ್ತ ತಂದನ ವಾಯಿ ಮಕ್ಕಳ ಕಾರುಣಿ ಕರಿಯರ್ಯಾಕ.
ಆ
ಏ ಮಾಮಾರ, ಕಾರುಣಿ ಕರಿ ಹರಿಯುವಂತ ತಪ್ಪ ನಾವೇನ್ ಮಾಡೇವ್ರಿ ಮಾಮಾರ?
ಬರೇ ಸೋಪಟ್ಟ ವ್ಯವಹಾರ ಮಾಡಿವೆ.
ಬರೀ ಸೋಪ್ ಪಟ್ಟ ತಗೋ ಹೋಗೋರಲ್ಲ ನೀವು. ಸಾಲ್ ಬಿಟ್ರ ನನ್ನ ಮಗನ ಮಾಡೋ ರೇಪ.
ಏ ಮಾಮಾರ, ಬರೇ ಸೋಪಿನ ಒಟ್ಟ ವ್ಯಾಪಾರ ಅಟ್ಟ ಮಾಡ್ಯಾವ್ರಿ, ಮತ್ತೇನ್ ಮಾಡಿಲ್ಲ ನಾವ. ಏ ರೇಪ್ ಗೀಪ್ ಅನ್ನಕ್ ಹೋಗ್ಬೇಡ್ರಿ ಕೃಷ್ಣಪ್ಪ ಅವ್ರ. ಕೇಳಿರಲ್ಲ ಸುದ್ದಿ, ರೇಪ್ ಕೇಸ್ ಮಾಡಿದವ್ರನ್ನ ಸಿಟಿ ಸರ್ಕಲ್ ನಿಂತ್ರ ರುಂಡ ಹಾರಿಸ್ತಾರಂತ್ರಿ. ಅದಕ್ಕೂ ಸ್ವಲ್ಪ ರೇಪ್ ಅಂದ್ರ ನಮಗೂ ಸ್ವಲ್ಪ ಭಯ ಆಕತ್ರಿ ಮಾಮಾರ.
ಏ ಹಾರಿಸ್ಲ ಹಾರ್ಸ ಬಿಡ್ಲೆ ದೋಸ್ತ, ಅದ ರೂಲ್ಸ್ ನಾಳೆ ನಮ್ ದೇಶಕ್ಕೂ ಬಂದ್ರ ಬಾಳ ಚಲೋ ಆಕೈತಿ. ಅತ್ಯಾಚಾರ ಮಾಡುವರ ಕಡಿಮೆ ಆಕ್ಕಾವ.
ಎಲ್ಲ ಇವಣ ಇಷ್ಟೆಲ್ಲ ತಿಳ್ಕೊಂಡು ನನ್ನ ಮ್ಯಾಗ ನೀವೇನಂತ ಕೆಲಸ ಮಾಡೋ ಮಕ್ಕಳಲ್ಲ. ಸುಮ್ಮ ನಮ್ಮ ಹುಡುಗಿ ಹೂ ಅಂದ್ರ ಅಷ್ಟೇ ಕೈ ಹಚ್ಚವ್ರ ನೀವ.
ಬರಾಬರ ಐತ್ ನೋಡ್ರಿ ಮಾಮಾರ ನಿಮ್ ವಿಚಾರ.
ಏನ್ ಬರೋಬರ್ ಇರ್ತೈತೋ ಮೆಣಸಿನ್ಕಾಯಿ ಅಂತವನ, ಏನ್ ಬರೋಬರ್ ಇರ್ತೈತಿ?
ಎಲ್ಲಿ ಐತ್ ನೋಡಪ್ಪ ಬಸವಣ್ಣ ಇದ್ದಂಗ. ಯಪ್ಪ, ಇದೇ ನಮ್ಮನೇನ್ ಮಾಡಂಗಿಲ್ಲ, ನಾವ ಐತ್ರ ಮಾಡೋದು.
ಮಾವ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ.
ಏನ ಬೆಳೆಸಿದೀಗ ಅಕಸ್ಮಾತ ನೋಡಿ ಅದ ಸುಸ್ತ ಭಾರಿ ಐತಿ ಪೀಸ. ಮಾವ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ. ಏನ ಬೆಳೆಸಿದಿ ಈಗ ಅಕಸ್ಮಾತ ನೋಡಿ ಅದ ಸುಸ್ತ, ಭಾರಿ ಐತಿ ಪೀಸ. ಚಸ್ತ ಐತಿ ತಡಿಯ ಸಿಕ್ಸ, ಚಸ್ತ ಐತಿ ತಡಿಯ ಸಿಕ್ಸ, ಪಾಠ ಐತಿ ಪಟಿಯ ಸಿಕ್ಸ. ಎಪಸಲಿನ ಬ್ಯಾಟ ಅಡಿಯಲಿನ ಸಿಕ್ಸ, ಎಪಸಲಿನ ಬ್ಯಾಟ ಅಡಿಯಲಿನ ಸಿಕ್ಸ.
ನಡಿಯೋ ನಿಮ್ಮ ಅವ್ನ ಮನೆ ಹೋಗು ನಡೀನ.
ಯಪ್ಪ, ಸ್ವಲ್ಪ ತಡಿಲಪ್ಪಪ್ಪ.
ತಡಿ ಅಂತ ತಡಿ, ನಿನ್ನ ಅವ್ನು ಹೋಗು ನಡಿ. ಪಪ್ಪ ಹೇಳಿದ್ರು ಕಬರಿಲ್ಲ.
ಹೋಗು ನಂದೆಪ್ಪ.
ಸಸಿಯಾಗಿ ಉಳಿಯಲಿಲ್ಲ ಶಾವಿಗೆ ಉಣಲಿಲ್ಲ, ಸಸಿಯಾಗಿ ಉಳಿಯಲಿಲ್ಲ.
ಹೌ
ಸಾವಿಗೆ ಉಣಲಿಲ್ಲ, ಕುಲದೋಷ ನೋಡಲಿಲ್ಲ, ಕುಲಕೆಟ್ಟು ಹೋದೆಯಲ್ಲ, ಕುಲದೋಷ ನೋಡಲಿಲ್ಲ, ಕುಲಕೆಟ್ಟು ಹೋದೆಯಲ್ಲ. ಸಸಿಯಾಗಿ ಉಳಿಯಲಿಲ್ಲ, ಸಾವಿಗೆ ಉಣಲಿಲ್ಲ, ಸಸಿಯಾಗಿ ಉಳಿಯಲಿಲ್ಲ, ಸಾವಿಗೆ ಉಣಲಿಲ್ಲ, ಕುಲದೋಷ ನೋಡಲಿಲ್ಲ, ಕುಲಕೆಟ್ಟು ಹೋದೆಯಲ್ಲ, ಕುಲದೋಷ ನೋಡಲಿಲ್ಲ, ಕುಲಕೆಟ್ಟು ಹೋದೆಯಲ್ಲ.
ನಾನು ಜೋಡಿ ಬರ್ರಿ, ನಮ್ಮ ಅಪ್ಪನ ಜೋಡಿ ಏನ್ ಮಾಡ್ತೀರಿ?
ನಿಮ್ಮ ಅಪ್ಪ ಏನ ಹಂಗೆ ಹಿಂದೆ ಸರಿ ಅದಲ್ಲ ನಿಮ್ಮ ಅಪ್ಪ.
ಆದ್ರ ಅಪ್ಪ ಹಂಗಿದ್ರ ಫಿಗರ್ ಹೆಂಗ್ ಹುಡ್ಸ್ಯ ನೋಡ್ಲ.
ಫಿಗರ್ ಐತಿ ಬಾರಿ ಮಸ್ತ.
ಏ ಹತ್ತೆರಗೊಡದ ಹತ್ತೆರಗೊಡದ ಬರುತ್ತೆ.
ಬಾಳೆ ಸಿಟ್ಟಾಗ ಬ್ಯಾಡ ನೀ, ಬಿಟ್ಟ ಹೋಗ ಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೈತಿಲ್ಲಿ. ಹೇಳು ಹಳ್ಳಿಗಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗಂದು ಹೊಳ್ಳಿ ಬರತಿ.
ರಾತ್ರಿ ನಾನಿನ್ನ ಭೇಟಿಗೆ ಬರ್ತೇನೆ,
ಏನ್ ಮಾಡಿ?
ಬಾಗಲ ತೆರೆದ ಇಡಬೇಕ, ಬಾಗಿಲ ಕೊಲ್ಲ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ಕೊಲ್ಲ ಇಡಬೇಕ. ನನ್ನ ನಿನ್ನ ಪ್ರೇಮ ಮತ ಮುಂದೆ ಮುಚ್ಚಿ ಇಡಬೇಕು, ನನ್ನ ನಿನ್ನ ಪ್ರೇಮ ಮತ ಮುಂದೆ ಮುಚ್ಚಿ ಇಡಬೇಕು. ರಾತ್ರಿ ನಾನಿನ್ನ ಭೇಟಿಗೆ ಬರ್ತೇನೆ, ಎತ್ತರಿ
ಹೆಪ್ಪುರ.
ಬಾಗಲ ಕೊಲ್ಲ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ಕುಲ್ಲ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ಕುಲ್ಲ ಇಡಬೇಕ, ಬಾಗಿಲ ತೆರೆದ ಇಡಬೇಕ.
ನಡಿಯಪ್ಪ.
ಏ ಹತ್ತೆರಗೊಡದ ಹತ್ತತೇನ ಹೊಸ ಪೆಂಡರ, ಹತ್ತೆರಗೊಡದ ಹತ್ತತೇನ ಹೊಸ ಪೆಂಡರ.
ಹುಬ್ಬಿಗೆ ಕೈ ನೀ ನಿನ್ನಂತ ಹುಡುಗ್ಯಾರ, ನಿನಗ ನಿನ್ನಂತ ಹುಡುಗ್ಯಾರ, ನಿನ್ನ ನಿನ್ನಂತ ಹುಡುಗ್ಯಾರ.
ಇದ್ದ ನೀರ ಬಚಲಕ ಚೆಲ್ಲಿ ನೀರಿಗಂತ ಟ್ಯಾಂಕಿಕ ಬಾರ, ಜಾಗ ಬಗನಿ
ನೀರಿಗಂತ ಟ್ಯಾಂಕಿ ಕಬಾರ ಜಾಗ ಬಗನಿ ಒಲಿ ಮ್ಯಾಲಿಟ್ಟ.
ಹಾಲಿಗಂತ ಡೈರಿಕ ಬಾರ.
ಸುಮ್ಮನಿ ಒಳಗಿನ ಎಣ್ಣೆ ಕೆಡವಿ ಕೆಂಡಲ ಕಂತ ಅಂಗಡಿಗೆ ಬಾರ, ಬಿದ್ದ ಕಲಗಿ ಮುತ್ತ ಎಡವಿ ತೋರ್ಸಕಂತ ತುವಕನ್ಗೆ ಬಾರ. ಹೆಂಗರ ಬಂದರ ಸಾಕ ನಿನ್ನ ಮಾರಿನ ನೋಡಬೇಕ, ಬರದಿರಕ ಹೆಂಗರ ಮಾಡಿ ಕಿಡಿಕ್ಯಾಗ ನೀ ಹನಿಗಾಕ. ಕೊಟ್ಟ ಕಳಸ ಪಾರ್ಸಲ ಕಿಸ್ತ ತಗೋತನ ಮಾಡದಂಗ ಮಿಸ್ಸ, ಕೊಟ್ಟ ಕಳಸ ಪಾರ್ಸಲ ಕಿಸ್ತ ತಗೋತನ ಮಾಡದಂಗ ಮಿಸ್ಸ. ದಿವಸ ದಿವಸ ನಿನ್ನ ಮನಸ್ಸ ನನ್ನ ಕಡೆ ನೀ ಕಳಸ, ಗಿಲಿ ಗಿಲಿ ಬೋರಿಯ ಜಲಮದ ಜೋಡಿಯಾಗುವ ಬಯಸಿದ ಭಾಗ್ಯ ಹುಡುಗನ ರಾಣಿಯಾಗುವ, ಹುಡುಗನ ರಾಣಿಯಾಗುವ, ಹುಡುಗನ ರಾಣಿಯಾಗುವ.
ನಡಿಪಾ ಹೋಗುನು ಹೋಗುನು.
ಬಾಯ್ ಬಾಯ್ ಹೋಗು ಬಾ.
ನಿನ್ನ ತಾಪಿದ್ರೆ ಯಾರಿಗೆ ಲವರ್ಸ್ಗಳು ತೊಂದ್ರೆ ಇರಂಗಿಲ್ಲ ನೋಡು.
ಯಾಕೆ?
ನಾವು ಮಾಡೋದು ನೋಡ್ಕೊ ನಿಂದ್ರಕ.
ನಾ ಏನ್ ಅಂತಾರ ಮಾಡೀನಿ ಈಗ?
ಇಲ್ಲಪ್ಪ, ನಾನೇ ಮಾಡ್ಕೊಂಡ್ ಬರ್ತೇನೆ ಬಾ ನೀ.
ಬಾಯ್ ಬಾಯ್ ಹೋಗು ನಡಿ.
ಬರಾಬರ ಐತ್ ನೋಡ ಗಿಡ್ಡಿ ನಿಮ್ ವಿಚಾರ.
ಬರ್ಲ್ಯಾ?
ಬಾಯ್ ಬಾಯ್.
ಬಾಯ್.
ದಾಟಿ ಹೊಂಟಿ ನಮ್ಮೂರ ಕ್ರಾಸ, ಮಾಡಿದೆಲ್ಲ ಮನಸ್ಸಿಗೆ ತ್ರಾಸ. ಹಗಲು ರಾತ್ರಿ ಕುಂತ್ರು ನಿಂತ್ರು ಬರೀ ನಿನ್ನ ಧ್ಯಾಸ, ಬರೀ ನಿನ್ನ ಧ್ಯಾಸ. ಬೇರೆ ಊರ ಹುಡುಗಿ ನೀನು.